Arkalgudu ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳು ಮುಷ್ಕರ ಹೂಡಿದ್ದು, ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತರ ಸಂಘ Arkalgudu ಸಂಘದವರು ಗ್ರಾಮ ಲೆಕ್ಕಾಧಿಕಾರಿಗಳು ನಡೆಸುತ್ತಿರುವ ಮುಷ್ಕರದ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಏನೆಂದು ಕೇಳಿ, ಅವರುಗಳು ಒತ್ತಡದ ಕೆಲಸದಿಂದಾಗಿ ರೈತರ ಕೆಲಸ ಹಾಗೂ ರೈತರಿಗೆ ತಕ್ಷಣದಲ್ಲಿ ಸಿಗುವ ಈ ಗ್ರಾಮ ಲೆಕ್ಕಾಧಿಕಾರಿಗಳು ಇವರುಗಳ ಮೇಲೆ ಹೊರಿಸಿರುವ ಇತರೆ ಜವಾಬ್ದಾರಿಗಳಿಂದಾಗಿ ರೈತರಿಗೆ ಸರಿಯಾದ ಸಮಯಕ್ಕೆ ಸಿಗದೆ ರೈತರ ಕೆಲಸಗಳು ನಿಧಾನವಾಗ್ತಿರ್ತವೆ. ರೈತರ ಕಷ್ಟಗಳಿಗೆ ಸ್ಪಂದಿಸುವ ಇವರುಗಳ ಮುಷ್ಕರವು ನ್ಯಾಯಸಮ್ಮತವಾಗಿದೆ. ಇವರಿಗೆ ಕೆಲಸದ ಒತ್ತಡದಿಂದ ಎಷ್ಟೋ ಅಧಿಕಾರಿಗಳಿಗೆ ಮಾನಸಿಕ ಒತ್ತಡದಿಂದ ತೊಂದರೆಯಾಗಿದ್ದು, ಇದರಿಂದ ಇವರ ಮಾನಸಿಕ ಒತ್ತಡ ಕಡಿಮೆ ಮಾಡಿ ಇವರುಗಳಿಗೆ ಸರ್ಕಾರದ ಸೇವಾ ಭದ್ರತೆ ಹಾಗೂ ತರಬೇತಿಯನ್ನ ಸೂಕ್ತ ರೀತಿಯಲ್ಲಿ ನೀಡಬೇಕೆಂದು ಕೋರುತ್ತೇವೆ. ಇವರ ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ನಾವುಗಳು ಕೂಡ ಇವರೊಂದಿಗೆ ಕೈಜೋಡಿಸುವುದಾಗಿ ಸರ್ಕಾರಕ್ಕೆ Arkalgudu ತಹಸೀಲ್ದಾರ್ ಅವರ ಮೂಲಕ ಮನವಿಯನ್ನ ಮಾಡಲಾಯಿತು.
ಮಾನ್ಯ ರೈತ ಸಂಘ ಅರ್ಕಲ್ಗೂಡ್ರವರು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಮುಷ್ಕರಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಹಾಜರಾಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರ್ ಅವರ ಹತ್ರ ಮಾನ್ಯ ತಹಸೀಲ್ದಾರ್ ಅವರ ಬಳಿ ಬಂದವರು ಆ, ಈ ನಮ್ಮ ಅಧಿಕಾರಿಗಳಿಗೆ ಸೂಕ್ತ ಸೌಲಭ್ಯಗಳನ್ನು ಒದಗಿಸ್ಬೇಕು, ಇಲ್ಲ ಅಂತಂದ್ರೆ ನಾವು ಸರ್ಕಾರದ ಮಟ್ಟದಲ್ಲೂ ಸಹ ನಾವೇ ಸ್ಟ್ರೈಕ್ ಮಾಡ್ತೀವಿ ಅಂತಕ್ಕಂಥ ಪದನ ಮೇಡಮ್ ಅವ್ರ ಹತ್ರ ಹೇಳಿದ್ರು ಇವತ್ತು. ಆ ಒಂದು ಆ ಖುಷಿ ನಮಗೆ ತುಂಬಾ ಆ, ಖುಷಿಯಾದ ವಿಚಾರ ಅದು. ಆ, ನೀವು ಎಲ್ಲ ಸೌಲಭ್ಯಗಳನ್ನ ನಮ್ಮ ಆಡಳಿತಾಧಿಕಾರಿಗಳಿಗೆ ಕೊಡಬೇಕು. ಇವರು ಸಾರ್ವಜನಿಕರೊಂದಿಗೆ ಬೆರೆತ ಕೆಲಸ ಮಾಡ್ತಕ್ಕಂಥವ್ರು. ಇವ್ರಿಗೆ ಖುಷಿ ಇಲ್ಲ ಅಂದಮೇಲೆ ನಾವೇನ್ ಕೆಲಸ ಮಾಡಿಸ್ಕೊಂಡು ಹೋಗೋದು ಅಂತ ಮಾತನ್ನ ಇವ್ರು ಹೇಳಿದ್ರು. ಆ ಮಾತಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ Arkalgudu ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳ ಅಧ್ಯಕ್ಷರಾದ ಪುನೀತ್ ಜೆಎಂ, ಹಾಸನ ಜಿಲ್ಲಾ ಉಪಾಧ್ಯಕ್ಷರಾದ ವಾಜಿದ್, Arkalgudu ತಾಲೂಕು ಅಧ್ಯಕ್ಷರಾದ ಎಚ್ಆರ್ ದಿನೇಶ್, ಗೌರವ ಅಧ್ಯಕ್ಷರಾದ ರಾಮೇಗೌಡರು ಉಪಸ್ಥಿತಿಯಲ್ಲಿ ಇದ್ದರು.